ನಮ್ಮ ಪಕ್ಕದಲ್ಲಿ ಹಿಮಾಲಯ ನಿಂತಿದೆ. ಶುಭೋದಯ ಸ್ನೇಹಿತರೆ, welcome back to my channel. ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಎಸ್ ಎಸ್ ರೈಡರ್. ಇವತ್ತು ಬೈಕ್ ಚೇಂಜ್ ಮಾಡಿದ್ದೀನಿ. ನನ್ನ ಬೂಸಾ ಸರ್ವೀಸಿಗೆ ಬಿಟ್ಟಿದ್ದೀನಿ ನಿನ್ನೆ. ಹಾಗಾಗಿ ಇವತ್ತು ಕೆ ಟಿ ಎಮಲ್ಲಿ ರೈಡ್ ಮಾಡ್ತಿದ್ದೀನಿ. R C three ninety K T M ಅಲ್ಲಿ ರೈಡ್ ಮಾಡ್ತಿದ್ದೀನಿ. ಹೋಗ್ತಾ ಮಾತಾಡೋಣ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಮೈಕ್ ಸೌಂಡ್ ಯಾವ ಥರ ಕೇಳುತ್ತೆ, ಕ್ಲಿಯರಿಟಿ ಅಂತ ನೋಡೋಣ ಸ್ನೇಹಿತರೆ. ಯಾಕಂತೇಳಿದರೆ ಹಳೆ ವಿಡಿಯೋದಲ್ಲೆಲ್ಲ ನೋಡಿ ನೋಡಿರ್ಬೋದು ನೀವು, ಒನ್ ಏಯ್ಟಿ ಮೇಲೆ ರೈಸ್ ಆಯ್ತಂದರೆ ಆವಾಗ ಮೈಕ್ ಸೌಂಡ್ ಬಂದು ನಿಮಗೆ cut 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 ಅಂತ ಗಾ ವಿಂಡ್ ಸೌಂಡ್ ತುಂಬ ಕೇಳ್ತಿತ್ತು. ಅದಕ್ಕೆ ಒಂದು ಯೂಟ್ಯೂಬಲ್ಲಿ ನೋಡಿದ್ವಿ, ಈ ಥರ ಬಡ್ಸ್ ಹಾಕಿ ಅದಕ್ಕೆ ಟ್ಯಾಪ್ ಮಾಡಿ ಅಂತ ನೋಡಿದೆ. ಅದೇ ರೀತಿ ಮಾಡ್ಕೊಂಡು ಬಂದಿದ್ದೀನಿ. ಈ ರೈಡಲ್ಲಿ ಮೈಕ್ ವಾಯ್ಸ್ ಸೌಂಡ್ ಹೆಂಗೆ ಕೇಳುತ್ತಂತ ನೋಡೋಣ ಸ್ನೇಹಿತರೆ. ಕ್ಲಿಯರಿಟಿ ಬರುತ್ತಾ ಇಲ್ಲ ಮೈಕನ್ನೇ ಚೇಂಜ್ ಮಾಡಬೇಕಾ ಅಂತ ನೋಡೋಣ ಸ್ನೇಹಿತರೆ. ಹಿಮಾಲಯ ಪಿಕಪ್ ಇದೆ ಅಂತ ಹೊಡೆದೋಗಿದೆ. ಆರ್ ಸಿ ತ್ರೀ ನೈಂಟಿ ಹೆಂಗೆ ಪಿಕಪ್? ಮತ್ತೊಂದು ಏನಂದರೆ ಸ್ನೇಹಿತರೆ, ಈ ಫಸ್ಟ್ ಗೇರ್ ಸೆಕೆಂಡ್ ಗೇರಿಂದ ತರ್ಡ್ ಗೇರಿಗೆ ಶಿಫ್ಟ್ ಮಾಡುವಾಗ ಅಮ್ಮಮ್ಮ ಅಂತ ಒಂದು ಹಂಡ್ರೆಡ್ ಸ್ಪೀಡಲ್ಲಿ ಇರುತ್ತೆ, ಜಲ್ದಿ ಗೇರ್ ಶಿಫ್ಟ್ ಆಗಲ್ಲ, ಅದೊಂದು ಪ್ರಾಬ್ಲಮ್. ಪಟ ಪಟ ಅಂತ ಗೇರ್ ಶಿಫ್ಟ್ ಆದರೆ ಪಿಕಪ್ ಎಳ್ಕೊಂಡು ಹೋಗುತ್ತೆ. ಹೆಂಗಿದೆ Himalaya R C three ninety? ನಾವು ಕೂತ್ರೆ ಹಂಗೆ ಗಾಡಿ ಮೇಲೆ ಕೇಳಂಗೆ ಇಲ್ಲ, ಯಾರೇ ಬರಲಿ ನಾವು ಬಂದ ಮೇಲೆ ನಮ್ಮದೇ ಹವಾ. ಮತ್ತೊಂದು ಸ್ನೇಹಿತರೆ, ಈ ಬೂಸ ಒಂದು ಮೂರು ಬೂಸ ಹೋಗ್ತಿತ್ತು. ಆ ಮೂರು ಬೂಸ ಕಂಪ್ಯಾರಿಸನ್ ಮಾಡಿದರೆ ಈ ಅದರಲ್ಲಿ ಝನ್ ಟು ಮತ್ತು ಝನ್ ತ್ರೀ ಎರಡಿತ್ತು, ಝನ್ ಟು ಒನ್ ಇತ್ತು. ಅದು ಮೂರು ಬೈ ಎರಡೂ bike comparison Zen two Zen three comparison ಮಾಡಿದರೆ ಝನ್ ಟು ಬೈಕ್ ಸ್ವಲ್ಪ ಸೈಜಲ್ಲಿ ದೊಡ್ಡದು ಮತ್ತು ಸ್ವಲ್ಪ ಬಲ್ಕಿ ಬೈಕ್. ಪಿಕಪ್ಪಲ್ಲಿ ಹಾರ್ಸ್ ಪವರಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಆದರೆ ದೂರದಿಂದ ನೋಡಿದಾಗ ಬೂಸಾ ಝನ್ ಟು ತುಂಬ ಬಲ್ಕಿ ಬೈಕ್. ಝನ್ ತ್ರೀ ಏನು ಅಷ್ಟು ಲುಕ್ಕಿಲ್ಲ, ಝನ್ ಟು ಸೂಪರ್. ಮತ್ತು ನಮಗೆ ಆರ್ ಸಿ ತ್ರೀ ನೈಂಟಿ ಹೆಂಗಂದರೆ ಡುಕಾಟಿ ಪಾನಿಗೆಲ್ ಹೆಂಗೆ ವಿ ಫೋರ್ ಸೇಮ್ ನೋಡೋಕ್ಕೆ, ಅದು ಸ್ವಲ್ಪ ಹೌದಲ್ಲ ಸ್ವಲ್ಪ ಸೈಜ್ ಇದೆ, ಮತ್ತು ಸೇಮ್ ಬಾಡಿ ಶೇಪು ಅದು ಇದು ಎಲ್ಲ ಸೇಮ್. ಫ್ರಂಟ್ ಲುಕ್ ಸ್ವಲ್ಪ ಚೇಂಜ್ ಇರುತ್ತೆ, ಬಿಟ್ಟರೆ ಎಲ್ಲ ಸೇಮ್. ಸೌಂಡು ಸ್ವಲ್ಪ ನಾರ್ಮಲಿಯಾಗಿ ನಮ್ಮ ಆರ್ ಸಿ ತ್ರೀ ನೈಂಟಿ ಥರನೇ ಬರುತ್ತೆ ಆ ಗಾಡಿನೂ ಕೂಡ. ನೋಡಿ ಹೊರಟ ನೋಡಿ, ನಮ್ಮ ರಾಜ ಇಲ್ಲೇ ಇದ್ದಾನೆ ಹಿಂದೆ. ಹೊಡಿ ನೋಡೋಣ, ಇದೊಂದು ನೋಡಿ ಬಿಡೋಣ. ಹೊಡಿ ಮಗ, ಹೊಡಿ ಮಗ, ಹೊಡಿ ಮಗ, ಬಿಡ ಬೇಡ ಅವನ, ಹೊಡಿ ನೋಡ. ಏ ಸಾಲೆ ಏನ್ ಅನ್ಕೊಂಡ ಹಿಮಾಲಯದವನು? ಹಾಂ, four hundred C C, three ninety C C ಪಿಕಪ್ಪಲ್ಲಿ ಮಾತೇ ಇಲ್ಲ ಗುರು, ಬಗ್ಗೋದೇ ಇಲ್ಲ. ಸೂಪರ್, ಮರ್ಯಾದೆ ಉಳಿಸ್ಕೊಟ್ಟ.